ಅವು ಎಲ್ಲಿ ಹೋದ್ಲು? ಅವು ಎಲ್ಲಿ ಕಾಣಿಸ ಭಾಳ ಅಲ್ಲ, ಭಾಳ ದಿಗ್ಲಾಗತ್ತ ಬಿಟ್ಟತ್ ನನಗ. ಯಾನ್ ಕೇಳ್ಬೇಕ? ಈ ಸಿದ್ದಪ್ಪ ಎಲ್ಲಿ ಹೋದ? ಸಿದ್ದಪ್ಪನಾರ ಕೇಳೇನು?
ಇವ್ ಯಾಕೆ ಹಿಂಗೆ ಕುಂತಾನ? ಅಯ್ಯಯ್ಯ, ಹಿಂಗೆ ಕುಂತಾನಲ್ಲ, ಏನಾತ ಹಿಂಗೆ ಯಾಕೆ ಕುಂತಿದಿ? ಹಾ.
ಮನ್ಯಾಗ ಅದೀಯೋ ಎಲ್ಲಾರ ಹರ್ಗ್ಯಾಡಕ್ ಹೋಗಿದ್ದೀನಿ ನೀನು? ಮನ್ಯಾಗ ಏನಾಕತಿ ಬರ್ತೈತೆ ಅಂತ ನಿನಗೇನ್ ಗೊತ್ತಾಗ ಇಲ್ಲ? ನನ್ನ ಕೇಳ್ತಿದ್ದಿ ಮತ್ತೆ ಬಂದ.
ಏನಾತಂತ ಇಷ್ಟು ಒದ್ರಾಕತ್ತಿದಿ ಈಗ ನನ್ನ ಮೇಲೆ? ಏನಾತಂತ ಬರೀ?
ನಿನ್ನೆ ಬೆಳಿಗ್ಗೆ ಹೋದಾಕ ಅವ್ವ ಚರ್ಗಿ ತಗೊಂಡ್ ಹೋದಾಕೆ ಇನ್ನೂ ಮಟ ಇಲ್ಲಿ ಪತ್ತೇ ಇಲ್ಲ. ಎಲ್ಲಿ ಹೋಗ್ಯಾಳ ಅಂತ ನಾನು ಗಾಬರಿ ಆಕೇನ. ಒಂದ್ ರಾತ್ರಿ ಕಳ್ಯಾಕ ಬಂತ ಇನ್ನೂ ಮನೆಗೆ ಬಂದಿಲ್ಲ. ಎಲ್ಲಿ ಹೋಗಿರ್ಬೇಕಾಕೆ ಅವ್ವ? ನನಗ ದಿಗ್ಲಾಗತತಿ ನನ್ನ ಅವ್ವನ ಈ ಎಲ್ಲಾರ ಏನಾರ ಆಗೈತನ ಅಂತ ಹೇಳಿ.
ಅಲ್ಲ, ಹಾಳಾದ ಮುದುಕಿ ಎಲ್ಲಿ ಹೋದ್ಲು? ಮೊನ್ನೆ ಅವ್ರನ್ನ ಹುಡುಗ ಹಿಡಿದು ಕೊಡಾಕತ್ತಿದ್ಲು, ನನ್ನ ಸತಿ ಕರೆದ್ಲು. ಯವ್ವ, ನನಗೆ ಗೊತ್ತಿಲ್ಲ ಅಂತ ಕೇಸ್ ನಾನು ಓಡಿ ಬನ್ನಿ. ಸಸಿ ಆದರೂ ನಾನು ಬಿಟ್ಕೊಟ್ಟಿಲ್ಲ ಅಂತೇಳಿ ನನ್ನ ಮ್ಯಾಗಿನ ಸಿಟ್ಟಕ್ಕ ಮನೆಗೆ ಬಂದು ಬೈದಿದ್ಲು. ಈಗ ನೋಡಿದ್ರ ಮನೆ ಬಿಟ್ಟು ಎಲ್ಲಿ ಹೋಗ್ಯಾಳ? ಮತ್ತೇನಾರ ಯಾವನ್ ಹುಡ್ಕೊಂತ ಹೋದ್ಲು ಏನು?
ಏನ್ ಯೋಚನೆ ಮಾಡಾಕತ್ತಿದ್ದೀನಿ ನಾನು? ನಿನ್ನ ಕೇಳಾಕತ್ತನ ಒಂದಿಟ್ರ ಏನಾರ ಅರ್ಥ ಆಗ್ತತಿ ನಿನಗ? ಹೇಳಕ್ ಬರ್ತತೆ ಇಲ್ಲ? ಬಾಯದ ಐತೋ ಏನ್ ನೆಗದ್ ಬಿದ್ದು ಹೋಗೈತಿ ನಿಂದ?
ಅಯ್ಯ, ನನಗೇನು ಗೊತ್ತ ನಿಮ್ಮ ಮೊಬೈಲ್ ಹೋಗ್ಯಾಳ ಅಂತೇಳಿ? ಏನು ನಿಮ್ಮ ಅವನ್ನ ನೋಡ್ಕೊಂತ ಇರ್ಲೇನು? ಹಾ, ಕೆಲಸ ಹೋಗಿಸಿ ಎಲ್ಲ ಬಿಟ್ಟು ನಾನು ಕೆಲಸಕ್ಕೆ ಹೊಲಕ್ಕೆ ಹೋಗಿದ್ನಿ. ಬರೋದ ಬಂದನ ಸಾಯಂಕಾಲ ಲೇಟ್ ಮಾಡಿ. ಆಕೆ ಎಲ್ಲಿ ಹೋಗಿದ್ಲು ನನಗೇನು ಗೊತ್ತು? ಅವ್ರ ಮನೆ ಇವ್ರ ಮನೆ ತಿರುಗೇ ತಿರುಗ್ತಾಳು. ಒಂದು ಕಡೆ ಮನೆ ನಾಟಕ ಕುಂತ್ರ ನನಗೂ ಗೊತ್ತಿರ್ತೈತೆ. ಆಕೆ ಪಿರಿ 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 ಅಲ್ಲೇ ಇಲ್ಲೇ ಅಡ್ಡಾಡಿ ನನಗೇನು ಗೊತ್ತಿರ್ತೈತೆ ನಿಮ್ಮ ಅವ್ವಂದ? ಹೋ ನೋಡೋಗ ಎಲ್ಲಿ ಹೋಗ್ಯಾಳೋ ಏನೋ, ನನಗೆ ಬಂದು ಹೋದಿರ್ತಾನೆ ಮತ್ತೆ.
ನಿನಗೆ ಯಾಕೆ ಚಿಂತಿರ್ತೈತೆ ಹೇಳು? ಆಕೆ ನಮ್ಮವ್ವಲ್ಲ, ನಿಮ್ಮವ್ವ ಆಗಿದ್ರೆ ನಿನಗೆ ಗೊತ್ತಾಕೈತ. ನಿಮ್ಮವ್ವ ಅಲ್ಲ, ನಮ್ಮವ್ವ ನೋಡು. ಅದಕ್ಕೆ ಎಲ್ಲಾರು ಹಾಳಾಗಿ ಹೋಗ್ಬಾರ್ಬೇಡ ಅಂತಂತೀನಿ ನೀನು. ಹ್ಮ್ ಅದ ನಿಮ್ಮವ್ವ ಆಗಿದ್ರೆ ಹುಡ್ಕೊಂಬರೋರಿ ರೀ, ಮೊದಲು ಹೋಗ್ರಿ ಹುಡ್ಕೊಂಬರೋಗ್ರಿ ಅಂತಂತಿದ್ದಿ. ಅದ ಈಗ ನಮ್ಮವ್ವ ನೋಡ, ಹ್ಮ್ ಅತ್ತಿ ಏನಾರ ಹಾಳಾಗಿ ಹೋಗೋಳು ಸಾಯ್ವಾಳು ನೀರು ಬ ಎಲ್ಲಾರ ಬಿದ್ದಂತ ಹೇಳಿ ನೀ ಯಾಕೆ ಚಿಂತೆ ಮಾಡ್ತಿದ್ದಿ ನಮ್ಮವ್ವನ ಬಗ್ಗೆ? ಹ್ಮ್ ಭಾರಿ ಶಾನೆ ಹಾಕಿದಿ ನೀನು. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲೇನು?
ನೋಡ್ರಿ, ನನ್ನ ಬಗ್ಗೆ ನಮ್ಮ ಅವ್ರ ಬಗ್ಗೆ ನೀವು ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಅವ್ವ ಎಲ್ಲಾರ ಹೋದ್ರೆ ನಾನೇನು ಮಾಡಲಿ? ಬೆಳಗಿಂದ ಹೊಲಕ್ಕೆ ಹೋಗಿ ಬರೋದ ಲೇಟ್ ಮಾಡಿ ಬಂದ ನಾನು. ಬಂದಾಗ ಉಶ್ಶವ್ವ ಅಂತೇಳಿ ಊಟ ಸದಿ ಮಾಡ್ದ ಮಕ್ಕಳು ನಾನು ಸುಸ್ತಾಗಿದ್ದಕ್ಕೆ. ಅಂತದ್ರಾಗ ನಿಮ್ಮ ಅವ್ವ ನಾನು ಎಲ್ಲಿ ನೋಡ್ಲಿ? ಹಾ, ಆಕಿಗೆ ನೆಟ್ಟಗೆ ಮನ್ಯಾಗ ಇರಕ್ಕೆ ಬರಂಗಿಲ್ಲ ಏನು? ಮನೆ ಆಕಿ ಮ್ಯಾಲ ಬಿಟ್ಟು ಹೋಗಿ ಒಂದ್ ಮ್ಯಾಲ ನಾನು ಅದನ್ನ ನೋಡ್ಕೊಂತ ಇರ್ಬೇಕು ಮನ್ಯಾಗ. ಅದನ್ನ ಬಿಟ್ಟ ಅಲ್ಲಿ ಇಲ್ಲಿ ಹರಿಗಾಡ್ಬೇಕಾಕ? ಅವ್ರ ಮನಿ ಇವ್ರ ಮನಿ ತಿರುಗುದ ಮಾಡ್ತಾವ್ರಿ. ಒಂದ್ ಕಡೆ ನೆಟ್ಟು ಕುಂದ್ರುದ ಗೊತ್ತಿಲ್ಲ ಆಕಿಗೆ.
ಎಷ್ಟು ಮಾತಾಡ್ತೀಯೋ ಎಷ್ಟು ಮಾತಾಡ್ತಿದ್ದಿ, ನನಗೆ ಭಾಳ ಸಂಕಟ ಆಗತೈತಿ. ನಮ್ಮವ್ವ ಎಲ್ಲಿ ಹೋಗ್ಯಾಳ ಅಂತೇಳಿ ಮನಸ್ನ್ಯಾಗ ದಿಗಿಷ್ಟು ಚಲೋ ಆಗೈತಿ, ಬಾ ದಿಗಿಲ್ ಬಾರ ಆದ ನನಗ. ಆ ಸಿಟ್ನ್ಯಾಗ ನಿನ್ನ ಬೈಯಾಕತನ. ನಮ್ಮವ್ವ ಎಲ್ಲಿ ಹೋಗ್ಯಾಳ? ಅಯ್ಯೋ ಯವ್ವ, ಎಲ್ಲಿ ಹೋಗಿಬೇ? ಕಲ್ಲಪ್ಪ, ಏ ಕಲ್ಲಪ್ಪ, ಯಾಕೆ ಒಳಾಕತ್ತಿದಿ? ಏನಾತು? ಯಾಕೆ ಗಂಡ ಹೆಂಡತಿ ಅಂತ ಚೋರ್ ಚೋರ್ ಬಾಯ್ ಮಾಡ್ತೀವಿ ನೋಡಕತ್ರಿ? ಓನೇಕಿನ ಮಂದಿಲ್ಲ ಎದ್ದು ಬರುವಂಗ. ಎನ್ನ ನಮ್ಮವ್ವ ಎಲ್ಲೂ ಕಾಣಿಸುವಳ ಸಿದ್ದಪ್ಪನ. ನಿನ್ ಬೆಳಗಿಂದ ಮನ್ಯಾಗ ಇದ್ಲು, ಈ ನಿನ್ನೆ ನಮಗೆ ತಗೊಂಡು ಹೋದಾಕಿ ಮನೆಗೆ ಬಂದಿಲ್ಲ ಕಣೋ ಸಿದ್ದಪ್ಪನ. ಎಲ್ಲಿ ಹೋಗ್ಯಾಳ ಗೊತ್ತಿಲ್ಲೋ ಸಿದ್ದಪ್ಪನ. ನನಗರ ಭಾಳ ದಿಗಿಲಾಗಿತ್ತು. ನಮ್ಮವ್ವ ಸಿಗುವಾಳ ಅಂತೇಳಿ ಏನ್ ಮಾಡ್ಬೇಕು ಗೊತ್ತಾಗ್ವತ್ತು. ನಾನು ಹೆಂಡತಿ ಕೇಳಿದ್ರೆ ಆಕಿ ಕೆಲ್ಸಕ್ಕೆ ಹೋಗಿದ್ನಿ ಅಲ್ಲಿ ಹೋಗಿದ್ನಿ ಅಂತ ಹೇಳ್ತಾಳ. ನಾನು ಏನ್ ಮಾಡ್ಲಿ ಸಿದ್ದಪ್ಪನ?
ಅಯ್ಯೋ, ನಿನ್ನೆ ಬೆಳಗ್ಗೆ ತಮ್ಕಿ ತಗೊಂಡು ಹೋದಾರ, ಇನ್ನ ಬಂದಿಲ್ಲ. ಏನಾರ ಆಗೈತೇನ ಮತ್ತ? ಅಲ್ಲ, ಏನ್ ಜಗಳ ಗಿಗಳ ಮಾಡಿ ಹೋಗ್ಯಾರನ? ಏನಾರ ಇದ್ರೆ ಹೇಳು, ಯಾಕೆ ಹಿಂಗ್ ಸುಮ್ಮನದಿ ಕಲ್ಲಪ್ಪ? ಇಲ್ಲೋ ಏನ, ನಾವು ಜಗಳ ಅಂತದ್ದು ಏನಿಲ್ಲ. ಈಕಿ ಏನೋ ಜಗಳ ಮಾಡಂಗಿಲ್ಲ ಅವನ ಜೊತೆ. ಎದ್ದಾಕಿನ ಕೆಲ್ಸಕ್ಕೆ ಹೋಗಾಳ, ಅವ್ವ ಒಬ್ಬಾಕೆ ಮನ್ಯಾಗಿರ್ತಾಳ. ತೆಮ್ಗೆ ತಗೊಂಡ್ ಹೋಗಿದ್ದ ನಾನು ನಾನ ನೋಡೇನ. ಆಕೆ ಆ ಕಾಡಿ ಹೋದ್ಲು, ನಾನು ಈ ಕಾಡಿ ಹೋದ್ನಿ. ಹೋದಾಕಿ ಮನೆಗೆ ಬಂದಿಲ್ಲ ಅಂತ. ನಾನು ಬರುದ ಈಗ ಬಂದನ. ಈಕಿ ಬಂದಾಕಿ ನಾ ಮಕ್ಕೊಂಡ್ಬಿಟ್ಟಾಳ, ಆಕಿನ ನೋಡೇ ಇಲ್ಲ. ಆಕಿ ಬರ್ತಾಳ ಅಂತ ಕೇಸ ಬಾಗ್ಲ ತಕೊಂಡ್ ಮಕ್ಕೊಂಡಾಳ. ನಾ ಬಂದ್ ನೋಡ್ತಾನ, ಬಾಗ್ಲ ತೆಗ್ದಿದ್ದು ಹಂಗ ಐತಿ. ಒಳಗ್ ಹೋಗಿ ನೋಡ್ತಾನ, ಅವ್ವ ಕನಸ್ವಾಳ. ನನಗರ ಭಾಳ ಅಂಜಿಕೆ ಆಗತ್ತ ಸಿದ್ದಪ್ಪನ. ಏನ್ ಮಾಡುದು, ನಮ್ಮ ಅವ್ವನ್ ಎಲ್ಲಿ ಹುಡುಕ್ಲಿ ಈಗ ನಾನು?
ಅಯ್ಯ ಕಲ್ಪನಾ, ಪೂಜಾ, ಯಾಕ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಜಗಳ ಆಡಕತ್ರಿ? ಯಾವ ಜಗಳ, ಎಲ್ಲಿ ಜಗಳ? ನಮ್ಮ ಅತ್ತಿ ಕಾಣಿಸವಾಳ ನಿನ್ನೆ ತೆಂಬಿ ತಗೊಂಡ ನಿಮ್ಮ ಮನೆ ಇಂತಕ ದಾರಿ ಹೊಂಟಿದ್ಲನಲ್ಲ, ವಾಪಸ್ ಮನೆಗೆ ಬಂದಿಲ್ಲವ, ಎಲ್ಲಿ ಹೋಗಿದ್ದಾಳ ಏನು? ಕಾಣಿಸವಾಳ. ನಾನೇನೋ ಬರ್ತಾಳ ಬಿಡ ಅಂತ ಕಥಾ ತೆರ್ಕೊಂಡ ಮಕ್ಕೊಂಡಿದ್ನಿ, ಆದ್ರ ಆಕೆ ನೋಡಿದ್ರ ಬಂದೇ ಇಲ್ಲ. ನಿಮ್ಮ ಮನೆಗೆ ಏನಾದ್ರ ಬಂದಿದ್ಲೇನ? ಅಯ್ಯೋ ಅಯ್ಯೋ, ಹೌದನ? ಅಯ್ಯೋ, ನಮ್ಮ ಮನೆಗೇನು ಬಂದಂಗಿಲ್ಲಲ್ಲ. ನಾನೇನು ನಿನ್ನೆ ತಂಗಿ ತಗೊಂಡು ಹೋಗಿಲ್ಲ, ನನಗೆ ಹುಷಾರಿದ್ದಕ್ಕ ಸುಮ್ಮ ಮನ್ಯಾಗ ಮಕ್ಕೊಂಡಿದ್ದೀವ. ಆಗ ದಾಟ್ ಹೋಗೋದು ನಾನೇನು ನೋಡಿಲ್ ಬಿಡ, ಇನ್ನ ಬಂದಿಲ್ಲೇನ? ಹೊಳ್ಳಿ ಬೆಳಕಾಗಕ್ ಬಂತ ಎಲ್ಲಿ ಹೋಗಿದ್ದಾಳ ಮತ್ತ? ಹುಡುಕಿಸಿರ ಹುಡುಕಿಸ್ಬೇಕಿಲ್ಲ.
ಯವ್ವ ಯಕ್ಕ, ನಿಮ್ಮ ಮನೆ ಅಂತಕ ಬರ್ತಿಲ್ಲಲ್ಲ, ಅದಕ್ಕ ನಿನ್ನ ಕೇಳಾಕ ಬರ್ಬೇಕಂತ ಅನ್ಕೊಂಡ್ಬಿಡ್ದಂದ್ರ ಸಿದ್ದಪ್ಪನ ಬಂದ ಅವನ್ ಕೇಳಾಕತ್ತೀನಿ. ಯಕ್ಕ, ನಿಮ್ಮ ಮನೆಗದು ಬಂದಾಳನ ಹೇಳಕ್ಕ, ನಮ್ಮವ್ ಕಾಣಿಸ್ವಾಳ, ಎಲ್ಲಿ ಹೋಗ್ಯಾಳೇನು, ನನಗ ಚಿಂತೆ ಐತಿ ಬಿಟ್ಟತಿ. ಬರುದ ಈಗರ ಬಂದನ, ಸಿಟಿಗೆ ಹೋಗಿನಿ. ಬರುರಾಗ ಅಂದ್ರ ಆಕಿಗೆ ಗುಳಿ ಖಾಲಿ ಆಗಿತ್ತು, ತರಾಕಂತ ಹೋಗಿದ್ನಿ. ತರಗುಡ್ದಂದ್ರ ಎಲ್ಲಿ ಹೋಗ್ಯಾಳೋ ಏನೋ. ಈಕಿ ನೋಡ್ರೆ ಕೆಲ್ಸಕ್ಕೆ ಹೋಗ್ಯಾಳ, ಆಕಿ ನೋಡ್ರೆ ತೆಮ್ಗಿ ತಗೊಂಡ್ ಹೋಗ್ಯಾಳ ಅಂತ ಹೋಗಿ ಕೆಲ್ಸ ಇನ್ನೂ ಬಂದಿಲ್ಲ ಯವ್ವ. ನಿಮ್ಮ ಮನೆಗೆ ಏನಾರ ಬಂದಿದ್ಲೇನ ಚಿಗವ್ವ?
ಇಲ್ಲ, ನಮ್ಮ ಮನೆಗೇನು ಬಂದಿಲ್ಲಲ್ಲ. ಬಂದಿದ್ರೆ ನಾನೇನು ಹೇಳ್ತಿರ್ಕಿಲ್ಲೇನ? ನಮ್ಮ ಮನೆಗೆ ಬಂದೇ ಇಲ್ಲ ಆಕಿ, ಮತ್ತೆ ಎಲ್ಲಿ ಹೋಗಿರ್ಬೇಕು?
ಏನಾತ್ರಿ, ಯಾಕೆ ಹಾಳಾಕತ್ತರಿ? ಏನಾತ್ರಿ ಅನ್ನಾರ? ಅಯ್ಯೋ ರಮೇಶ, ನೀನನ? ಅಯ್ಯೋ, ಅವ್ರ ಅವ್ವ ಕಾಣಿಸ್ವಾಳ ಅಂತ ನೀನು ಬೆಳಿಗ್ಗೆ ಹೋದಾಕಿಪ್ಪ ತಮ್ಗಿ ತಗೊಂಡು ಹೋಗ್ಯದಾಕಿ ಇನ್ನೂ ಬಂದಿಲ್ಲಂತ. ನೀ ಏನಾರ ನೋಡಿದ್ದೇನ? ಅಯ್ಯಯ್ಯೋ, ಎಲ್ಲಿ ಬೇಕಾಕ, ನೋಡೇ ಇಲ್ಲಲ್ಲ ನಾನು. ನೋಡಿಲ್ ಬಿಡು ಚಿಗವನ್ನ.
ನೀವು ಯಾಕೆ ಇಲ್ಲಿ ಬಂದಾನ? ಅಯ್ಯೋ ಅಯ್ಯೋ, ರಮೇಶನ ಬಂದಾನಲ್ಲ. ಇವ ಏನಾದ್ರ ನಮ್ಮ ಅತ್ತಿಗೆ ಗೊತ್ತಾಗಿತ್ತು ಅಂತ ಹೇಳಿ ಏನಾರ ಬಜ್ಜಿ ಗಿಜ್ಜಿ ಇಟ್ಟಾನೇನು? ನೀ ಏನಾರ ನೋಡಿ ರಮೇಶನ ನಮ್ಮ ಅತ್ತಿನ?
ಅಯ್ಯಯ್ಯ, ಇಲ್ಲ ಬೇ ಅಕ್ಕ, ನಾ ಏನು ನೋಡಿಲ್ಲ. ನಾನು ನೋಡೇ ಇಲ್ಲ ಬಿಡು. ನೋಡಿದ್ರೆ ಏನು ಹೇಳ್ತಿರ್ಕಿಲ್ಲೇನ? ನಾನು ನಿನ್ನೆ ಹೊಲಕ್ಕೆ ಬೇರೆ ಹೋಗಿಲ್ಲ, ಮನ್ಯಾಗೆ ಇದ್ನಿ. ನನ್ನ ಹೆಂಡತಿ ಬಸ್ರದಾಳ ಅಂತೇಳಿ ದವಾಖಾನೆ ಕರ್ಕೊಂಡು ಹೋಗಿದ್ನಿ.
ಹ್ಞೂ ಹೌದನ? ಹ್ಞೂ ಹ್ಞೂ ಹಂಗಾರ ಗೀತಾ ಬಸ್ರದಾಳ ಹಂಗಾರ?
ಹ್ಞೂ, ಬಸ್ರದಾಳ, ಅದಕ್ಕೆ ನಿನ್ನೆ ದವಾಖಾನೆ ಕರ್ಕೊಂಡು ಹೋಗಿದ್ನಿ. ವಾಂತಿ ಭಾಳ ಆಗತ್ತಿತ್ತ, ಸುಸ್ತಾಗೈತೆ ಅಂತೇಳಿ ದವಾಖಾನೆ ಕರ್ಕೊಂಡು ಹೋಗಿ ಬನ್ನಿ. ಅಯ್ಯೋ, ಎಲ್ಲಿ ಹೋಗ್ಯಾರನೋ ಪಾಪ.
ಏನಾತತಿ ಇಲ್ಲೇ ಬಂದು ನಿಂತರಿ? ಏನಾಯ್ತು? ಅಯ್ಯ, ರಮೇಶ್ ಬಂದಾನಲ್ಲ. ಹಾಯ್.
ನನ್ನ ಹುಡುಗಿನೂ ಬಂದ್ಲಲ್ಲ. ರಾತ್ರಿ ಹೊತ್ನ್ಯಾಗು ಏನು ಮಸ್ತ್ ಕಾಣ್ತಾಳ, ಭಾರಿ ಕಾಣ್ತಾಳ. ನೋಡಾಕತ್ರ ನೋಡ್ಕೊಂತನ ನಿಂದಿರ್ಬೇಕಂತ ಅನಿಸ್ತತ್ ಬಿಡ.
ನೀ ಯಾಕೆ ಬಂದಿ ಇಷ್ಟೊತ್ನ್ಯಾಗ? ನಡಿ ಮನಿಗೆ. ಗಂಡನ ಜೊತೆ ಮಲ್ಕೋದ್ ಬಿಟ್ಟ ಎದ್ದು ಬಂದಾಳ ಇಲ್ಲಿ. ನಡಿ, ಏನಾರ ಆಗವಲ್ತು ನಿನಗೆ ಎದಕ್ ಬೇಕು? ಮೊದಲ ಮನಿಗೆ ನಡಿ. ಇಲ್ಲಿ ನೋಡ್ಕೊಂತ ಮಂದಿ ಗಂಡಸರ ನೋಡ್ಕೊಂತ ನಿಂದ್ರಾಕ್ ಬಂದೇನ? ಅಯ್ಯತ್ತಿ, ಯಾಕೋ ಬಾಯ್ ಬಾಯ್ ಆಗತ್ತಿತ್ತಲ್ಲ, ನೋಡಾಕಂತ ಬನ್ನಿ. ನೀವೇನ ಹಿಂಗಂತಾರಲ್ಲ ನನಗ. ಆತು ಬಿಡ್ರಿ, ನಾನು ಹೊಕ್ಕನ್. ಬರ್ತಾಳ ಬರ್ತಾಳ, ಓಡ್ ಬರ್ತಾಳ. ಏನಾರ ಒಂದಿಟ ಅವಾಜ್ ಆಗ್ಬಿಡ್ತವ, ನೋಡಾಕ್ ಬರ್ತಾಳ. ಯಾರು ನೋಡಾಕ್ ಬಂದಾಳೋ ಏನೋ. ಹ್ಞೂ.
ಛೇ, ಈಗ ಕಡಿಸಿ ಬಿಟ್ಲಲ್ಲ ಗೊಡ್ಡ ಮುದುಕಿ. ಈಗೇನೋ ಹಂಗ ಹೋಗಿ ಕಟ್ಟಿ ಹಾಕ್ಬೇಕು ಮೊದಲು. ಯಪ್ಪ ಕಲ್ಲಪ್ಪ, ಒಂದಿಟ ಹುಡ್ಕೊಂಬರ್ ನಡಿ ಎಲ್ಲಾರು ಕೂಡಿ. ಯವ್ವ ಚಿಗೋ, ನಿಮ್ಮ ಮನೆಗೆ ಹೋಗ, ನಾವೆಲ್ಲ ಕೂಡಿ ಹುಡ್ಕೊಂಬರ್ತೇವ. ಯೋ ಪೂಜಾ, ನೀ ಒಂದ್ ಕಡೆ ಹೋಗ, ಕಲ್ಲಪ್ಪನ ನೀ ಒಂದ್ ಕಡೆ ಹೋಗ. ಯಪ್ಪ ಆ, ರಮೇಶ, ನೀ ಒಂದ್ ಕಡೆ ಹೋಗು, ನಾ ಒಂದ್ ಕಡೆ ಹೋಗಣ. ಹೋಗ್ಯಾಸ ನೋಡೋಣಂತ ಎಲ್ಲಾರ ಅದಾರಣ ಅಂತೇಳಿ ಏನು. ಹಾ ಹಾ ಸರಿ ಆತೇನ. ಹ್ಞೂ ಕಾಕ, ಅಷ್ಟೇ ಮಾಡ್ರ ಆತು.
ಎಲ್ಲಿ ಹೋದ್ಲೇನೋ ಹಾಳಾದ ಮುದುಕಿ. ಇನ್ನ ನಿದ್ದಿಗಿದ್ದಿ ಏನಿಲ್ಲ, ಈಕಿ ಹುಡ್ಕೊಂತ ಕುಂದ್ರಬೇಕು. ಎಲ್ಲಾರ ಸತ್ತರ ಸಾಯವಾಳತ ಕಡೆ ನಮಗಿದಿ ಕೊಂದು ಬಿಟ್ಟಾಳ. ಆ ದೇವರಿಗೆ ಕಣ್ಣಾರ ಮುಚ್ಚಿಸ್ಬೇಕಿಲ್ಲ.
ತೋ ಮಾರಯ್ಯ, ರಾಜಿ ಮಾತು ಕೇಳಿ ನಾನಿಕಿನ ಕೂಡ ಹಾಕ್ಬಿಟ್ಟೆನ. ಎಲ್ಲಾರು ಹುಡ್ಕಾತಾರ. ಈಕೇನಾರ ಯಾರ್ದಾರ ಕಣ್ಣಿಗೆ ಬಿದ್ರೆ ಏನ್ ಮಾಡುದು? ಮೊದಲು ಈಕಿ ಅದಾಳ ಇಲ್ಲ ನೋಡ್ ಕ್ಯಾಸ ಈಕಿಗೆ ಮತ್ತೆ ಬರೋ ಔಷಧ ಹಾಕಿ ಮಲಗಿಸ್ಬಿಡ್ಬೇಕು. ಯಾಕಂದ್ರ ಈಗ ಹಿಂದಾಗಡೆ ಕುಯ್ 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 ಮಾಡಾಕತ್ಲಂದ್ರ ಇಲ್ಲಿ ಬಂದಾಗ ಯಾರಿಗಾರ ಸೌಂಡ್ ಕೇಳಿಸ್ತಂದ್ರ ಮತ್ತ ಯಾರಾದ್ರೂ ಆಕಿ ಬಾಯಿ ಬಿಟ್ರ ನಮ್ಮನೆಯವ್ರು ಬಿಡ್ತಾರೇನ? ಬಿಡಂಗೇ ಇಲ್ಲ, ಜೈಲ್ಗೆ ಹಾಕಿಸ್ಬಿಡ್ತಾರ. ಮೊದಲ ಒಳಗೆ ಹೋಗಿ ಆಕಿ ಏನ್ ಮಾಡತಾಳ ಅಂತ ನೋಡ್ಬೇಕು. ಅಬ್ಬಾ, ಇಲ್ಲಿ ಅದಾಳ. ಹ್ಮ್, ಕಂತ ಕುಂತ ಕುಂತಾಳಲ್ಲ, ಬಿದ್ದೇ ಇಲ್ಲನ.
ಥೂ, ಬಂದಲ್ಲ ರಮ್ಯಾ, ನನ್ನ ಬಿಡಿಸ್ಕೊಂಡು ಹೋಗಕ್ ಬಂದೇನ? ಬಿಡಿಸ್ಕೊಂಡು ಹೋಗ್ಲಾ ಇಲ್ಲಿಂದ? ಯಾರ್ದು ಮುಂದೆ ನಾ ಹೇಳಂಗಿಲ್ಲಲ್ಲ, ನನ್ನ ಬಿಡಿಸ್ಕೊಂಡು ಹೋಗ, ನನ್ನ ಕಾಪಾಡ್ಲಾ.
ಯವ್ವ ಚಿಗೋ, ನಿನ್ನ ಬಿಡಿಸ್ತಾನ. ನಾನ ನಿಂಗ ಎಳ್ನೀರ್ ತಗೊಂಬಂದನ, ಅಲ್ಲೇ ಇಟ್ಟನ, ಕೊಚ್ಕೊಂಬರ್ತಾನ. ನೀನು ಎಳ್ನೀರ್ ಕುಡಿ, ನಿನ್ನ ನಾನ ಕರ್ಕೊಂಡು ಹೋಗ್ತಾನಂತ. ಆದ್ರ ನೀನು ಯಾರ್ದು ಮುಂದೆ ಹೇಳ್ಬಾರ್ದ, ರಾಜಿಗೂ ಗೊತ್ತಾಗ್ಬಾರ್ದು ನಾನೇನ್ ಬಿಡಿಸಿರೋದು. ನೀನ್ ಹಂಗ ನಿಮ್ಮ ಮನ್ಯಾಗ ತನ್ನಾಗ ಇರ್ಬೇಕ, ಸರಿ ಏನ?
ಹೌದಾ, ನೀ ನನ್ ಬಿಡ್ಸಕ್ ಬಂದೇನ? ಆತಾತ, ಮೊದಲ ಕುಡಿಯಾಕ ಏನಾರ ಕೊಡ, ನೀರಡಿಕೆ ಭಾಳ ಆಗೈತಿ. ಆಮೇಲೆ ನಾನು ಇಲ್ಲಿಂದ ಕರ್ಕೊಂಡು ಹೋಗ. ನಾನೇ ಮನೆ ಬಿಟ್ಟು ಹೊರಗೆ ಬರಂಗಿಲ್ಲಪ್ಪ. ಏನ ಏನು ಓಟ ಹೊರಗೆ ಬರಂಗಿಲ್ಲ ನಾನು. ನಾನು ಹೊರಗೆ ಬರ್ತಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಕತಿ? ಹಾ, ಗೊತ್ತಾಗಂಗಿಲ್ಲಲ್ಲ. ಮಂದಿಗೆಲ್ಲ ಹೆಂಗೆ ಗೊತ್ತಾಕತಿ? ನಾನು ಯಾರಿಗಾರ ಬಾಯ್ ಬಿಟ್ರಲ್ಲ, ನನ್ನ ಕಟ್ಟೆ ಬಿಚ್ಚಿ ನನ್ನ ಕುಡಿಯಾಕ ಒಂದಿಟ್ಟ ಏನಾರ ಕೊಡಪ್ಪ.
ಹ್ಞೂ ಚಿಕ್ಕವ್ವ, ಕೊಡ್ತಾನಂತ ಕೊಡ್ತಾನ. ಅದಕ್ಕೆ ನಾನು ನಿನ್ನ ಕಟ್ ಬಿಚ್ಚಾಕ ನೀನು ಇಲ್ಲಿಂದ ಕರ್ಕೊಂಡು ಹೋಗಕ್ ಬನ್ನಿ. ರಾಜ್ ಹೇಳಿರನು ಆಕೆ ಮಾತು ತಪ್ಪಿಸಿ ನಾನು ನಿನ್ನ ಬಿಡ್ಸಾತನ ಮಾತ. ನೀ ನನಗೆ ಕೊಟ್ಟ ಮಾತು ನಂಗ, ನೀ ನನ್ನ ಮಾತ ಯಾರ್ದು ಮುಂದೆ ಹೇಳ್ಬಾರ್ದ. ನೀ ಏನ್ರ ಯಾರ್ದಾರ ಮುಂದೆ ಹೇಳಿದೆ ಅಂದ್ರ ನಿನ್ನ ಮಗನ, ನಿನ್ನ ಸೊಸಿನ, ನಿನ್ನ ಮೂರು ಮಂದಿನೂ ನಾ ಬಿಡಂಗಿಲ್ಲ ನೋಡ್ ಮತ್ತ ಈಗ ಹೇಳೇನ.
ಏ ಇಲ್ಲಪ್ಪ ಮರಯ್ಯ, ನಾನೇ ಕೇಳಿ, ನನ್ನ ಮಕ್ಕಳ ಮೇಲಾನಿ ನನ್ನ ಮೇಲಾನಿ, ನಾ ಯಾರ್ದು ಮುಂದೆ ಹೇಳಂಗಿಲ್ಲ. ನಾನು ಮನೆ ಬಿಟ್ಟು ಹೊರಗೆ ಬರಂಗಿಲ್ಲ ನಿನ್ನ ಮ್ಯಾಲ. ನಿಮ್ಮ ಸುದ್ದಿಗೆ ನಾನು ಯಾಕೆ ಬರಲಿ? ನಾನು ಬಿಡಿಸ್ಬಿಡು. ಹಾಂ, ಮೊದಲ ಬಾಯಾರಿಕೆಗೈತಿ, ಕುಡಿಯಾಕೊಂದಿಟ್ಟು ಏನಾರ ಕೊಡಪ್ಪ.
ಆತ ಆತ ತಡಿ, ಎಳ್ನೀರ್ ಕೊಚ್ಕೊಂಬಂದ ಬಿಡಿಸ್ತಾನಂತ.
ಸರಿ ಆತ್ ಹೋಗ್, ನಿಂಗೆ ನನ್ನ ಮ್ಯಾಲ ನಂಬಿಕೆ ಐತಲ್ಲ ಸಾಕಷ್ಟ ನನಗೆ.
ಎಳ್ನೀರಾಗ ಪೌಡ್ರ್ ಹಾಕಿದ್ದ ಈ ಗೊಡ್ಡ ಮುದ್ಕಿಗೆ ಏನ್ ಗೊತ್ತ, ಕುಡ್ದ ಕಾಸ ಬಿದ್ದು ಬಿಡ್ತಾಳ, ಎರಡು ದಿನ ಹೇಳಂಗಿಲ್ಲ.
ಆ ದೇವ್ರ ನಿನಗ ಒಳ್ಳೇದು ಮಾಡ್ಲಪ್ಪ. ನಿನಗ ನಾನು ಶಾಪ ಹಾಕಿದ್ನಿ, ಅದೆಲ್ಲ ಹೋಗಲಪ್ಪ. ನಿನಗ ನಾನು ಎಷ್ಟು ಚಿರಋಣಿ ಆದ್ರೂ ಸಾಕಾಗಿಲ್ಲ. ರಾಜಿಗೆ ಒಳ್ಳೆ ಬುದ್ಧಿ ನೀನ ಕಲಿಸ್ಕೊಡು. ನಿಮ್ಮ ಮುಸಾಬರಿಗೆ ನಾನು ಬರಂಗಿಲ್ಲ, ನಾನು ಇಲ್ಲಿಂದ ಬಿಡಿಸಿ ಕಳಿಸ್ಬಿಡಪ್ಪ.
ಆತ್ ಬಯ್ಯವ್ವ, ಅದಕ್ಕ ಬಂದನ. ನೀನು ನನ್ನ ಅವ್ವ ಇದ್ದಂಗಲ್ಲ, ಹೋಗ್ಬೇಕಾರ ನೀ ಹೇಳಿದ ಮಾತು ಕೇಳಿ ಮನ್ಸಿಗೆ ಭಾಳ ನೋವಾಗಿತ್ತು. ಅದಕ್ಕ ರಾಜಿನ ಕಡೆ ಮನೆಗೆ ಬಿಟ್ಟ ಈಗ ಬಂದನ ಬೆಳಕು ಹಾಕುಡ್ದ. ಅದಕ್ಕ ನೀನು ಬಿಡಿಸಿ ಕಳಿಸ್ತಾನ. ಮನೆಗೆ ಹೋಗಿ ಇನ್ ಮ್ಯಾಗ ಯಾರಿಗೂ ಹೇಳ್ದಂಗ ಚಂದಾಗ ಇರ್ಬೇಯವ್ವ.
ಆತಪ್ಪ, ನಾನು ಯಾರಿಗೂ ಹೇಳಂಗಿಲ್ಲ, ಹೇಳಿಲ್ಲ. ನನ್ನ ಮಕ್ಕಳ ಮೇಲೆ ಹಾನಿ ಮಾಡೇನು, ನನ್ನ ಮ್ಯಾಲ ಹಾನಿ ಮಾಡೇನು, ಯಾರ್ದ್ರ ಮುಂದೆ ಬಾಯ್ ಬಿಟ್ಟು ನೀನು ಸತ್ರು ಬಾಯ್ ಬಿಡಂಗಿಲ್ಲ ಆತನ. ಸರಿ ತಡಿ.
ಸರಿ ತಡಿಬಿ, ಇದನ್ನ ಇಲ್ಲಿಟ್ಟ ಕಟ್ಬಿಸ್ತಾನಂತ. ಆದ್ರ ನೀನು ಅದನ್ನ ಕುಡ್ದ ಕಾಸ ನಾನ ಕರ್ಕೊಂಡು ಹೋಗಿ ಸೈಕಲ್ ಮೇಲೆ ಮನೆಗೆ ಬಿಡ್ತಾನಂತ. ಕತ್ಲಾಗೈತಿ, ಹಾವು ಗೀವು ಇರ್ತಾವ, ಮೊದಲ ಕುಡಿ, ಆಮೇಲೆ ಕರ್ಕೊಂಡು ಹೋಕ್ಕನ ಏನ.
ಹ್ಞೂ ಆತಪ್ಪ, ಹಂಗಾಗ್ಲಿ.
ನಂಬಿದಾಳು ಚಲೋ ಆತ, ಇಲ್ಲಂದಿದ್ರ ಓಡೋದ್ರ ಏನ್ ಮಾಡೋದು, ಕಟ್ಟ ಬಿಚ್ಕೊಡ್ದ ಕುಡಿತಂದಾಳ. ಫಸ್ಟ್ ಕುಡಿಸ್ಬಿಡ್ಲೇನ? ಫಸ್ಟ್ ಕುಡ್ಸುನು, ಹೇಳಕ್ ಬರಂಗಿಲ್ಲ. ಈ ಮುದುಕಿ ನನ್ನ ಕೈಯಿಂದ ತಪ್ಪಿಸ್ಕೊಂಡ್ ಕಾಣಂಗಿಲ್ಲ ಬಿಡು. ಏನ್ ಶಕ್ತಿ ಐತಿ ಮುದುಕಿ ಕೈಯಾಗ. ಹ್ಮ್
ನೀವು ಬಿಚ್ಚ ಕೊಡ್ದ ಅಂದ್ರೆ ನಾನು ಇಲ್ಲಿಂದ ಓಡೋಗ್ಬಿಡ್ಬೇಕು, ಇಲ್ಲ ಅಂದ್ರೆ ನೀವು ಮತ್ತೆ ನನಗೆ ಕುಡ್ಸೋಂಗ್ ಕುಡಿಸಿ ಮತ್ತೆ ಇಲ್ಲೇ ಕಟ್ಟಾಕ್ಬಿಟ್ರೆ ಏನು ಮಾಡೋದ?
ಯವ್ವ, ನೀ ಏನ್ ಅಂಜಾಕ್ ಹೋಗ್ಬೇಡ. ನಿನ್ನ ನಾನು ಬಿಡಿಸಿ ಕರ್ಕೊಂಡು ಹೋಗಾಕ ಬಂದನ. ನೀನ್ ಮತ್ತ ಅಂಜಿಗಿಂಜಿ ಗ್ಯಾಸ್ ಓಡ್ ಹೋಗಿಗಿ. ನಾನ್ ನಿನಗ ಕರ್ಕೊಂಡು ಹೋಗಾಕ ಬಂದನಲ್ಲ, ಇಲ್ಲ ಅಂದಿದ್ರ ನಾನು ಬಂದ ನಿನ್ನ ಕಟ್ ಬಿಸ್ತಿದ್ನೇನ? ನಿನ್ನೆ ರಾಜಿ ಮಾತು ಕೇಳಿ ನಿನ್ ಕರ್ಕೊಂಬಂದ ಕೂಡ ಹಾಕ್ಬಿಟ್ನಿ. ಆದ್ರೆ ಆಕಿ ಗೊತ್ತಿದ್ಲಂಗ ಬಿಚ್ಚಾತನ. ನೀ ಆಕಿ ಮುಂದೆ ನನ್ನ ವಿಷಯ ಅಂತ ಹೇಳ್ಬೇಡ ಏನ, ನಾನ ಬಿಚ್ಕೊಂಡ ತಪ್ಪಿಸ್ಕೊಂಡು ಹೋದ್ನಿ ಅಂತ ಹೇಳಿಬಿಡು. ನಾನು ಆಕಿಗೆ ಹಂಗ ಹೇಳ್ತಾನ.
ಹ್ಞೂಪ ಆತ, ಹಂಗೆ ಹೇಳ್ತಾನೆ. ಆದ್ರೂ ಪಾಪ ಇವು ನನ್ನ ಬಿಡ್ಸಾಕ ಬಂದಾನು. ಓಡ್ ಹೋಗ್ಯಾರ ಏನು ಮಾಡಲಿ? ಮತ್ತೆ ಓಡ್ ಹೋದ್ರ ನಾ ಹೇಳ್ತಂತ ಮತ್ತೆ ಕಟ್ಟಾಕ್ತಾನು. ಇರ್ಲಿ, ಅಲ್ಲಿ ಕುಂತ್ಕೊಂಡು ಆರಾಮ್ ಎಳ್ನೀರು ಕುಡ್ದ ಅವ ಮನೆಗೆ ಸೈಕಲ್ ಮೇಲೆ ಬಿಡ್ತಾನಂತಾನು, ಹೋಗಿ ಬಿಟ್ಟಾತ.
ತಗೋಬೇಯವ್ವ, ಕುಡಿ ಎಳ್ನೀರ್, ಆಮೇಲೆ ನೀನು ಕರ್ಕೊಂಡು ಹೋಗ್ಕನಂತ.
ಆತಪ್ಪ, ನಿನಗ ಒಳ್ಳೇದಾಗ್ಲಿ. ನಿನಗ ನಿನ್ನ ಹೆಂಡತಿಗೆ ನಿನ್ನ ಮಕ್ಕಳಿಗೆ ಪುಣ್ಯ ಬರಲಿ. ನನ್ನ ಇಲ್ಲಿಂದ ಬಿಡಿಸಿ ಕರ್ಕೊಂಡು ಹೋಗತ್ತಿದಿ. ಮೊದಲ ಕುಡಿತಾನ, ನಿನ್ನಿಂದ ಏನು ತಿಂದಿಲ್ಲ, ನೀರು ಸದಾ ಕುಡ್ದಿಲ್ಲ, ಭಾಳ ಬಾಯಾರಿಕೆ ಆಗೈತಿ ತಾಪ.
ಕುಡಿ ಕುಡಿ ಮುದ್ಕಿ ಕುಡಿ, ಕುಡ್ದ ಕಾಸ ಇಲ್ಲೇ ಬಿದ್ದು ಬಿಡ್ತಿ, ಎರಡು ದಿನ ಹೇಳಾಕ ಆಗಂಗಿಲ್ಲ ನಿನಗ.
ಆದುಪ, ನಿನಗ ಪುಣ್ಯ ಹತ್ಲಿ.
ಯಾಕೋ ನಿದ್ದೆ ಬರಾಕತ್ತಿಲ್ಲ. ಇವ್ ಕುಡಿಯವನ ಏನಾತ್ ನನಗ ಇಂಥ ಪರಿ ಯಾಕೆ ಜೋರು ಬರಾಕತ್ತೀವ?
<laughs> ನೀನು ಕರ್ಕೊಂಡು ಹೋಗಕ್ ನಾನು ಇದ್ರ ಕೂಡಿಸ್ಲಿಲ್ಲ ನಿನಗ. ಇದ್ರಾಗ ಮತ್ ಬರೋ ಔಷಧ ಹಾಕಿದ್ನಿ, ಅದ್ಕ ನಿಂಗ ಮತ್ ಬಂತ. ಇನ್ನ ಇಲ್ಲೇ ಮಕ್ಕೊಂಬಿಡ, ಎರಡ್ ದಿನ ಹೇಳಂಗೇ ಇಲ್ಲ ನೀನು. <laughs>
ಅಯ್ಯೋ ಹಾಳಾದವನ, ನೀನು ನಂಬಿ ಕುಡಿದು ಬಿಟ್ನಲ್ಲೋ. ನೀನು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡೇ ಇರ್ಕಿಲ್ಲ. ಅಯ್ಯೋ ದೇವ್ರೆ, ನನ್ನ ನೀನ ಕಾಪಾಡು.
ಬಿದ್ಕೊಂಡಿದ್ದಾಯ್ತು, ನಾನೇನ್ ಇಲ್ಲಿಂದ ಹೋಗ್ಬೇಕ. ಯಾರ್ದು ಕಣ್ಣಿಗೆ ಕಾಣಿಸ್ದಂಗ ಇಲ್ಲಿಂದ ಹೋಗ್ಬಿಡ್ಬೇಕ. ಇನ್ನೀ ಮುದುಕಿ ಕುಯ್ಕನ್ನಂಗಿಲ್ಲ, ಕುಸುಕನ್ನಂಗಿಲ್ಲ. <laughs>